ಹಾಯ್ ಫ್ರೆಂಡ್ಸ್, ನಾನು ಕರಾವಳಿ ಭಾಗದಲ್ಲಿ ಮಾಡುವಂಥ ಚಿಕನ್ ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ಅಂಕೋಲಾದಲ್ಲಿ ಇದೇ ಥರನೇ ಮಾಡೋದು. ನಾನಿಲ್ಲಿ ಒಂದೂವರೆ ಕೆ ಜಿ ಆಗೋಷ್ಟು ಚಿಕನ್ ಚೆನ್ನಾಗಿ ಕಟ್ ಮಾಡಿ ಸಣ್ಣದಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಬಾಣಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಬಾಣಲಿಗೆ ನಾವೇನು ಸ್ಪೈಸಸ್ ಏನೇನಿದೆ ನೋಡಿ, ಇವೆಲ್ಲ ಅಲ್ಲಿ ಗರಂ ಮಸಾಲೆ ಅಂಥೇಳಿ ಕರೀತಾರೆ, ನಾವಿಲ್ಲಿ ಪಲಾವ್ ಐಟಮ್ಸ್ ಅಂಥೇಳಿ ಕರಿತೀವಿ. ಕಾಳುಮೆಣಸು, ಆಮೇಲೆ ಲವಂಗ, ಪಲಾವ್ ಎಲೆ, ಮತ್ತು ಚಕ್ರ ಮೊಗ್ಗು, ಕಲ್ಲು ಹೂವು, ಏಲಕ್ಕಿ, ಸಾರಿ ಏಲಕ್ಕಿ ಇಲ್ಲ, ಲವಂಗ, ಇದೆಲ್ಲ ಇದೆ. ಇಂಪಾರ್ಟೆಂಟ್ ಅಂದರೆ ಇದು, ಇದೇನು ಗೊತ್ತಾ, ಇದು ಜಾಯಿಕಾಯಿ. ಜಾಯಿಕಾಯಿ ಕೂಡ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆ ಗಿಣ್ಣೆ ಆ ಥರ ಏನು ಹಾಕೋಂಗಿಲ್ಲ, ಡ್ರೈ ಆಗೇ ಇದನ್ನ ಹುರ್ಕೋಬೇಕು. ಈ ಥರ ಹುರ್ಕೋಬೇಕಾದ್ರೆ ಇದಕ್ಕೆ ಸ್ವಲ್ಪ ನಾನು ಧನಿಯಾ ಕಾಳು ಹಾಕ್ಕೊತಾ ಇದ್ದೀನಿ, ಮತ್ತು ಗಸಗಸೆ ಕೂಡ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಇವೆಲ್ಲ ಡ್ರೈ ಆಗೇ ಹುರ್ಕೊಂಡು ಇದನ್ನ ಸ್ವಲ್ಪ ಆರಕ್ಕೆ ಬಿಡಬೇಕು. ಇದೆಲ್ಲ ಗರಂ ಮಸಾಲೆ ಎಲ್ಲ ಅಂಥೇಳಿ ಆ ಕಡೆ ಅವರು ಕರೀತಾರೆ, ನಾವು ಈ ಕಡೆ ಎಲ್ಲ ಪಲಾವ್ ಐಟಮ್ಸ್ ಅಂಥೇಳಿ ಪಲಾವ್ಗೆ ಹಾಕೋ ಸಾಮಾನು ಅಂಥೇಳಿ ಕರಿತೀವಿ. ಇವನ್ನೆಲ್ಲ ನೀಟಾಗಿ ಹುರ್ಕೊಂಡು ಆಮೇಲೆ ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಮಾಡ್ಕೋಬೇಕು. ನಾನು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಹೇಗೆ ಅಂಥೇಳಿ ತೋರಿಸ್ತಾ ಹೋಗ್ತೀನಿ ನೋಡಿ. ಈ ಥರ ಗಮ್ಮನ ಥರ ಹುರ್ಕೊಂಡ್ಮೇಲೆ ಇದು ನಾನು ಬೇರೆ ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಮತ್ತು ಇದೇ ಬಾಣಲಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಮತ್ತು ಈರುಳ್ಳಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ನಾನೊಂದಿಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಇದು ಕೂಡ ಕೆಂಪಗೆ ಹುರ್ಕೋಬೇಕು. ಈರುಳ್ಳಿ ಈ ಥರ ಕೆಂಪಗೆ ಹಾಕ್ತಿದ್ದಂಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ, ಹಾಗೆ ಉದ್ದುದ್ದ ಕಟ್ ಮಾಡ್ಕೊಂಡಿರೋಂಥ ದೊಡ್ಡದು ಒಂದು ಟೊಮೆಟೊ ಟೊಮೆಟೊ ಕೂಡ ಹಾಕ್ಕೊಂಡು ಹುರ್ಕೋಬೇಕು. ಇದು ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಫ್ರೈ ಆಗಬೇಕಿದು. ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನ ಒಂದು ಬೇರೆ ಒಂದು ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಫುಲ್ಲು ಸಾಫ್ಟಾಗಿ ಆಗೋ ಥರ ಫ್ರೈ ಆಗಬೇಕಿದು.
ಮತ್ತು ಇದೇ ಬಾಣಲಿಗೆ ಈ ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ನಾನಿಲ್ಲೊಂದು ಒಂದು ಇಪ್ಪತ್ತು ಇಪ್ಪತ್ತೈದು ಇದೆ ಅನಿಸುತ್ತೆ ಮೋಸ್ಟ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ. ಖಾರಕ್ಕೆ ನೋಡ್ಕೊಳ್ಳಿ, ನಮ್ಮ ಹದಕ್ಕೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟು ಹಾಕ್ಕೊಳ್ಳಿ. ಇವನ್ನ ಸಣ್ಣ ಉರಿಲೇ ಸ್ವಲ್ಪ ಹುರ್ಕೋಬೇಕು ರೋಸ್ಟಾಗಿ. ಅಂಕೋಲಾದಲ್ಲಿ ಚಿಕನ್ ಸಾಂಬಾರು ಮಾಡಬೇಕು ಅಂತಂದರೆ ಯಾವುದೇ ರೀತಿ ಪುಡಿಗಳನ್ನ ಯೂಸ್ ಮಾಡಲ್ಲ, ಆಗಿಂದಾಗೆ ರೆಡಿ ಮಾಡಿಕೊಂಡು ಮಾಡ್ತಾರೆ. ಯಾವುದೇ ಧನಿಯಾ ಪುಡಿ ಆಗಲಿ, ಮಟನ್ ಮಸಾಲ, ಚಿಕನ್ ಮಸಾಲ ಯಾವುದು ಕೂಡ ಯೂಸ್ ಮಾಡಲ್ಲ. ಎಲ್ಲ ರೆಡಿ ಮಾಡಿಕೊಂಡೇ ಚಿಕನ್ ಸಾರು ಮಾಡೋದು. ಕರಾವಳಿ ಭಾಗದಲ್ಲಿ ಯಾವುದೇ ಹೋಟ್ಲಲ್ಲಿ ಹೋದ್ರೂ ಸೇಮ್ ಇದೇ ಸ್ಟೈಲಲ್ಲೇ ಇರುತ್ತೆ. ಟೇಸ್ಟು ಅಷ್ಟು ಕೂಡ ಒಂದೇ ಥರನೇ ಇರುತ್ತೆ, ಯಾವುದೇ ರೀತಿ ಚೇಂಜ್ ಏನಾಗಲ್ಲ. ಎಲ್ಲ ಹೋಟೆಲಲ್ಲೂ ಒಂದೇ ಥರ ಇರುತ್ತೆ, ಮನೆಯಲ್ಲೂ ಕೂಡ ಒಂದೇ ಥರ ಇರುತ್ತೆ. ಸ್ವಲ್ಪ ಕೆಂಪು ಹುರ್ಕೋಬೇಕು ನೋಡಿ. ಈ ಥರ ಹುರ್ಕೊಂಡ್ಮೇಲೆ ಬೇರೆ ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ತೆಂಗಿನಕಾಯಿ ಪೂರ್ತಿ ಇದೆ, ಇದನ್ನು ಕೂಡ ಹುರ್ಕೋಬೇಕು. ತೆಂಗಿನಕಾಯಿ ತುರಿದಿದ್ದೀನಿ. ಇದು ನಾನಿಲ್ಲಿ ಒಂದೂವರೆ ಕೆ ಜಿ ಚಿಕನ್ ತೊಗೊಂಡಿರೋದ್ರಿಂದ ಒಂದು ತೆಂಗಿನಕಾಯಿ ಪೂರ್ತಿ ಹಾಕೋತಾ ಇದ್ದೀನಿ. ಇದು ಕೂಡ ಡ್ರೈ ಆಗಿ ಹುರ್ಕೋಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಈ ಥರ ಹುರಿದಿಟ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಈ ಗರಂ ಮಸಾಲೆ ಏನು ಹುರ್ಕೊಂಡಿದ್ದೀವಲ್ಲ, ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಫಸ್ಟು ಡ್ರೈ ಆಗೇ ಮಾಡ್ಕೊಳ್ಳಿ, ನೀರು ಹಾಕ್ಬಿಟ್ರೆ ಫುಲ್ ನುಣ್ಣಗಾಗಲ್ಲ. ಫಸ್ಟು ಡ್ರೈ ಆಗೇ ಮಾಡ್ಕೊಳ್ಳಿ. ನೋಡಿ, ಈ ಥರ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವೇನು ಈರುಳ್ಳಿ ಮತ್ತು ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು ಇದನ್ನೇನು ಹುರ್ಕೊಂಡಿರ್ತೀವಲ್ಲ, ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಈಗ ನೀರು ಹಾಕ್ಕೊಂಡೆ ಮಿಕ್ಸಿ ಮಾಡ್ಕೊಳ್ಳಿ. ಈ ಥರ ನೋಡಿ ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ಈಗ ಈ ಚಿಕನ್ಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ರುಚಿಗೆ ನೋಡಿ, ರುಚಿಗೆ ತಕ್ಕನಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಮತ್ತು ಈ ಸಣ್ಣದಾಗಿ ಒಂದು ಈರುಳ್ಳಿ ಕಟ್ ಮಾಡಿದ್ದೀನಿ. ಆ ಈರುಳ್ಳಿ ಮತ್ತು ಒಂದು ಟೊಮೆಟೊ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಇದನ್ನು ಕೂಡ ಹಾಕೋತಾ ಇದ್ದೀನಿ. ಆಮೇಲೆ ಈ ಏನು ಈ ಗರಂ ಮಸಾಲೆ ರುಬ್ಬಿರ್ತೀವಲ್ಲ, ಇದನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಇದು ಸ್ವಲ್ಪ ಕೈಯಲ್ಲೇ ಕಲಿಸ್ಕೊಳ್ಳಿ. ಈ ಗರಂ ಮಸಾಲೆ ಎಲ್ಲ ಈ ಚಿಕನ್ಗೆ ಹಿಡ್ಕೊಳ್ಳೋ ಥರ ಒಂದು ಅಗಲ ಪಾತ್ರೆಯಲ್ಲಿ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಹಿಂಗೆ ಕಲಸಿ ಒಂದು ಹತ್ತು ನಿಮಿಷ ಇಡಬೇಕು, ಆ ಥರ ಏನಿಲ್ಲ, ಚೆನ್ನಾಗಿ ಕಲಿಸ್ಕೊಳ್ಳಿ ಅಷ್ಟೇ ಸಾಕು.
ಕಲಿಸ್ಕೊಂಡ ನಂತರ ಹೀಗೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈ ಥರ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಾದಿರೋ ಎಣ್ಣೆಗೆ ಈ ಗರಂ ಮಸಾಲೆಯಲ್ಲಿ ಏನು ಕಲಸಿರ್ತೀವಲ್ಲ ಚಿಕನ್ನು, ಇದನ್ನು ಹಾಕ್ಕೋಬೇಕು. ನೋಡಿ, ಈ ಥರ ಎಲ್ಲ ಹಾಕ್ಕೋತಾ ಇದ್ದೀನಿ. ನಾವಿದನ್ನ ಒಂದು ಹಾಫ್ ಕೆ ಜಿ ಆ ಥರ ಏನು ಮಾಡಲ್ಲ, ಮಾಡಿದ್ರೆ ಹಿಂಗೆ ಫುಲ್ಲು ಜಾಸ್ತಿನೇ ಮಾಡೋದು. ಇದಕ್ಕೆ ಕಾಂಬಿನೇಷನ್ ಆಗಿ ಈ ಕಡೆ ಹೇಗೆ ಮುದ್ದೆ ತಿಂತಾರೋ ಆ ಕಡೆ ದೋಸೆ ಮತ್ತು ಹಂಚು ರೊಟ್ಟಿ ಫೇಮಸ್ಸು. ಸ್ವಲ್ಪ ಇದು ಕಲಿಸ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಅಂದರೆ ಕೂಗ್ಸೋದಿಲ್ಲ, ಇದು ಬೇಗ ಬೇಯುತ್ತಲ್ವ, ಹೀಗಾಗಿ ಹೀಗೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಹಾಗೆ ಬೇಯಿಸ್ಕೊತೀನಿ. ವಿಜಿಲಲ್ಲಿ ವಿಜಿಲ್ ಏನು ಹೊಡ್ಸಲ್ಲ, ಚಿಕನ್ ಬೇಗ ಬೆಂದುಬಿಡತ್ತೆ. ನಾಟಿ ಕೋಳಿ ಆದರೆ ಒಂದು ವಿಜಿಲ್ಲು ಕೂಗಿಸ್ಕೊತೀನಿ. ಇದು ನಾರ್ಮಲ್ ಚಿಕನ್ ಆಗಿರೋದ್ರಿಂದ ಆ ಥರ ಏನು ಕೂಗಿಸ್ಕೊಳ್ಳಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಬೇಯಕ್ಕೆ ಬಿಡ್ತೀನಿ. ಆ ಚಿಕನ್ ಬೇಯೋಷ್ಟೊತ್ತಿಗೆ ಈ ಒಣಮೆಣ್ಸಿನ್ಕಾಯಿ ಏನು ರೋಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಇದು ಇದು ಸ್ವಲ್ಪ ಮತ್ತು ಈ ತೆಂಗಿನಕಾಯಿ ಸ್ವಲ್ಪ, ಎರಡು ಸ್ವಲ್ಪ ಹಾಕ್ಕೊಂಡು ಇದು ನುಣ್ಣಗೆ ರುಬ್ಕೋಬೇಕು. ನೀರು ಹಾಕ್ಕೊಂಡೇ ರುಬ್ಕೋಬೇಕು. ಎರಡು ಸಹ ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನೋಡಿ, ಇದು ಮಸಾಲೆ ರುಬ್ಕೊಂಡಿದ್ದೀನಿ. ಹಾಗೆ ಚಿಕನ್ ಕೂಡ ಬೇಯ್ತಾ ಇದೆ. ಈ ಚೆನ್ನಾಗಿ ಬೆಂದಿರೋ ಅಂಥ ಚಿಕನ್ಗೆ ಈ ಮೆಣಸಿನ್ಕಾಯಿ ಮತ್ತು ತೆಂಗಿನಕಾಯಿ ರುಬ್ಕೊಂಡಿರೋಂಥ ಮಸಾಲಾನ ಹಾಕ್ಕೋಬೇಕು. ನೋಡಿ, ಈ ಥರ ಈ ಕರಾವಳಿ ಭಾಗದಲ್ಲಿ ನಮ್ಮ ಅಂಕೋಲ ಕಡೆ, ಕಾರವಾರ ಕಡೆ ಮಾಡೋವಂಥ ಚಿಕನ್ ಸಾರು. ಈ ಕಡೆ ಬೆಂಗಳೂರು ಕಡೆ ಇಷ್ಟೊಂದು ಮಲ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಾಡಲ್ಲ. ಒಂದು ಸತಿ ಈ ಥರ ಬೇಕಾದ್ರೆ ಫ್ರೀಯಾಗಿದ್ದಾಗ ಟ್ರೈ ಮಾಡಿ ಹೇಗಿರುತ್ತೆ ಅಂತ ನೋಡಿ. ಅಂದರೆ ಒಂದು ಹಾಫ್ ಕೆ ಜಿ ಈ ಥರ ಏನು ಮಾಡಲ್ಲ ನಾವು, ತುಂಬ ಚಿಕನ್ ತಂದಾಗ ಮಾತ್ರ ಈ ಥರ ಹೆಚ್ಚಾಗಿ ಮಾಡೋದು. ತುಂಬ ಜನ ಬಂದಾಗ ಈ ಥರ ಮಾಡೋದ್ರಿಂದ ಎಲ್ಲರಿಗೂ ಸಾಂಬಾರು ಒದಗತ್ತೆ. ನಾವು ನಾವೇ ಇದ್ದಾಗ ಮಾಮೂಲಿ ಗ್ರೇವಿ ಮಾಡ್ಕೋಬೋದು. ಸ್ವಲ್ಪ ಕುದಿಬೇಕು. ಇದಕ್ಕೆ ದೋಸೆ ಕಾಂಬಿನೇಷನ್. ನೋಡಿ, ಈ ಥರ ಚಿಕನ್ ಕರಾವಳಿ ಶೈಲಿಯ ಚಿಕನ್ ಸಾರು ಮತ್ತು ದೋಸೆ. Thank you.